ನಮಸ್ಕಾರ ವೀಕ್ಷಕರೇ. ಲೋಕಸಮರದಲ್ಲಿ ಗೆಲ್ಲೋ ಕುದುರೆ ನಾವೇ ಅನ್ನೋದು ಮೋದಿ ನೇತೃತ್ವದ ಬಿಜೆಪಿಗೆ ಗೊತ್ತಾಗಿದೆ. ದೇಶದ ಯಾವೆಲ್ಲ ರಾಜ್ಯಗಳಲ್ಲಿ ಯಾವೆಲ್ಲ ಕ್ಷೇತ್ರಗಳಲ್ಲಿ ಬಿಜೆಪಿ ಪ್ರಾಬಲ್ಯ ಇದೆ ಅನ್ನೋದರ ಐಡಿಯಾ ಕೂಡ ಬಿಜೆಪಿಗೆ ಇದೆ. ಆದ್ರೆ ಈ ಬಾರಿ ಮೋದಿ ನೇತೃತ್ವದ ಕೇಸರಿ ಪಡೆ ಇಟ್ಟುಕೊಂಡಿರೋ ಗುರಿ ಸಣ್ಣ ಪುಟ್ಟದಲ್ಲ. 370 ಸೀಟ್ ಬರಲೇಬೇಕು, ಸಾಧ್ಯವಾದರೆ 400ರ ಗಡಿಯನ್ನ ದಾಟಬೇಕು ಅನ್ನೋದು. ಇಷ್ಟು ದೊಡ್ಡ ಪ್ಲಾನ್ ಇಟ್ಕೊಂಡ್ಮೇಲೆ ಸುಮ್ಮನೆ ಇರೋಕ್ಕಾಗಲ್ಲ, ಪ್ರಯೋಗ ಮಾಡಲೇಬೇಕು. ಈಗ ಬಿಜೆಪಿ ದೊಡ್ಡ ಮಟ್ಟದ ಪ್ರಯೋಗ ಮಾಡೋಕೆ ಹೊರಟಿರೋದು ತೆಲಂಗಾಣದಲ್ಲಿ. ಅದು ಕೂಡ ಸಣ್ಣ ಪುಟ್ಟ ಅಭ್ಯರ್ಥಿ ವಿರುದ್ಧ ಅಲ್ಲ, ಅಸಾದುದ್ದೀನ್ ಓವೈಸಿಯನ್ನ ಟಾರ್ಗೆಟ್ ಮಾಡೋಕೆ ಹೊರಟಿದೆ ಬಿಜೆಪಿ. ಸಣ್ಣ ಪುಟ್ಟ ವ್ಯಕ್ತಿ ಅಲ್ಲ ಅಂತ ಹೇಳಿದಾಕ್ಷಣ ದೇಶಕ್ಕೆ ಓವೈಸಿ ಕೊಡುಗೆ ಎಂಥದ್ದು ಅಂತೆಲ್ಲ ಯೋಚನೆ ಮಾಡಬೇಡಿ. ಕಾಂಟ್ರವರ್ಸಿ ಸ್ಟೇಟ್ಮೆಂಟ್, ಕಾಂಟ್ರವರ್ಸಿ ಕೆಲಸಗಳಿಂದಲೇ ಫೇಮಸ್ ಆಗಿರೋ ಓವೈಸಿಗೆ ತಮ್ಮ ಸಮುದಾಯದ ಬೆಂಬಲ ಇದೆ ಅನ್ನೋದು ಎಲ್ರಿಗೂ ಗೊತ್ತಿರೋ ವಿಷಯ. ಆದ್ರೆ ಓವೈಸಿಯನ್ನ ಹಣಿಯೋದಕ್ಕೆ ಅಖಾಡಕ್ಕೆ ಇಳಿದಿರೋದು ಮಹಿಳಾ ಅಭ್ಯರ್ಥಿ. ಅಂದಹಾಗೆ ಇವರು ಸಾಮಾನ್ಯ ಮಹಿಳೆ ಅಲ್ಲ, ಸಿಂಹಿಣಿ ಅಂತ ಕರೆಸಿಕೊಳ್ಳುವಷ್ಟು ಪವರ್ಫುಲ್ ಮಹಿಳೆ, ಅದರಲ್ಲೂ ಹಿಂದೂ ಮಹಿಳೆ. ಅರೆರೆ, ಮುಸ್ಲಿಂ ಪ್ರಾಬಲ್ಯ ಇರೋ ಪ್ರದೇಶದಲ್ಲಿ ಮುಸ್ಲಿಂ ನಾಯಕನನ್ನ ಹಿಂದೂ ಮಹಿಳೆ ಸೋಲಿಸೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆ ಎಲ್ಲರಲ್ಲೂ ಮೂಡಿದ್ರೆ ಅಚ್ಚರಿ ಇಲ್ಲ. ಆದ್ರೆ ಆ ಎಲ್ಲಾ ಪ್ರಶ್ನೆಗೆ ಉತ್ತರ ನೀಡೋದು ಈ ಸಿಂಹಿಣಿಯ ಟ್ರ್ಯಾಕ್ ರೆಕಾರ್ಡ್. ಹಾಗಿದ್ರೆ ಈ ಮಹಿಳೆ ಯಾರು, ಇವರನ್ನ ಕಣಕ್ಕಿಳಿಸಿದ್ದು ಯಾಕೆ, ಇವರು ಗೆಲ್ಲೋ ಸಾಧ್ಯತೆ ಇದೆಯಾ, ಇವೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಅಲ್ಲದೆ ಟಿಕೆಟ್ ಸಿಗ್ತಾ ಇದ್ದಂತೆ ಓವೈಸಿಗೆ ಈಕೆ ಮಾಡಿರೋ ಚಾಲೆಂಜ್ ಏನು ಅನ್ನೋದನ್ನು ಹೇಳ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕೊಂಪೆಲ್ಲಾ ಮಾಧವಿ ಲತಾ ಇವರೇ ನೋಡಿ ಅಸಾದುದ್ದೀನ್ ಓವೈಸಿಯನ್ನ ಮಣಿಸೋದಕ್ಕೆ ಬಿಜೆಪಿ ಪ್ರಯೋಗಿಸ್ತಾ ಇರೋ ಬ್ರಹ್ಮಾಸ್ತ್ರ. ಬಿಜೆಪಿ ರಿಲೀಸ್ ಮಾಡಿರೋ 195 ಅಭ್ಯರ್ಥಿಗಳ ಮೊದಲ ಪಟ್ಟಿಯಲ್ಲಿ ಹೈದರಾಬಾದ್ ಕ್ಷೇತ್ರದಲ್ಲಿ ಮಾಧವಿ ಲತಾ ಅವರ ಹೆಸರಿದೆ. ಇವರ ಹೆಸರು ಬಂದಿದ್ದೇ ತಡ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗಳು ಆರಂಭವಾಗ್ತಾ ಇದೆ. ಅದಕ್ಕೆ ಕಾರಣ ಮಾಧವಿ ಲತಾ ಒಬ್ಬರು ಹಿಂದೂ ಫೈರ್ ಬ್ರ್ಯಾಂಡ್ ಅನ್ನೋದು. ಇಂಥ ಪವರ್ಫುಲ್ ಲೀಡರ್ ಹಿಂದೂ ಪ್ರಾಬಲ್ಯವಿರೋ ಪ್ರದೇಶದಲ್ಲಿ ಸ್ಪರ್ಧಿಸಿದ್ರೆ ಗೆಲುವು ನಿಶ್ಚಿತ. ಆದ್ರೆ ಮುಸ್ಲಿಂ ಪ್ರಾಬಲ್ಯದ ಪ್ರದೇಶದಲ್ಲಿ ನಿಲ್ಲಿಸೋದಕ್ಕೆ ಕಾರಣ ಏನು ಅನ್ನೋದು ಎಲ್ಲರಲ್ಲಿರೋ ಪ್ರಶ್ನೆ. ಆ ಕಾರಣ ಏನು ಅನ್ನೋದನ್ನ ನಾವು ವಿವರಿಸ್ತಾ ಹೋಗ್ತೀವಿ. ಮಾಧವಿ ಲತಾರನ್ನ ಕಣಕ್ಕಿಳಿಸೋದಕ್ಕೆ ನಾನಾ ಕಾರಣಗಳಿವೆ. ಅದರಲ್ಲಿ ಪ್ರಮುಖವಾದದ್ದು ತ್ರಿವಳಿ ತಲಾಕ್ ವಿರುದ್ಧ ಮಾಧವಿ ಲತಾ ಮಾಡಿದ್ದ ಪ್ರಬಲ ಹೋರಾಟ. ಹೌದು, ಧರ್ಮ ಅಂತ ಬಂದಾಗ ಓವೈಸಿ ಹೇಗೆ ತಮ್ಮ ಧರ್ಮದ ಪರ ಗಟ್ಟಿಯಾಗಿ ನಿಲ್ತಾರೋ ಮಾಧವಿ ಕೂಡ ಅಷ್ಟೇ ಖಡಕ್ಕಾಗಿ ಹಿಂದೂ ಧರ್ಮದ ಪರ ನಿಲ್ತಾರೆ. ಆದ್ರೆ ಸಾಮಾಜಿಕ ನ್ಯಾಯ ಅಂತ ಬಂದಾಗ ಓವೈಸಿ ಮತ್ತೆ ಧರ್ಮವನ್ನೇ ನೋಡ್ತಾರೆ. ಆದ್ರೆ ಮಾಧವಿ ಎಲ್ಲಾ ವರ್ಗದ ಪರ ನಿಲ್ತಾರೆ. ಇದೇ ಅವರ ಹಾಗೂ ಇವರ ನಡುವಿನ ವ್ಯತ್ಯಾಸ.
ತ್ರಿವಳಿ ತಲಾಕ್ನಿಂದ ಮುಸ್ಲಿಂ ಮಹಿಳೆಯರು ಸಾಕಷ್ಟು ತೊಂದರೆಗಳನ್ನ ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಮಹಿಳೆಯರ ಜೀವನ ಹಾಳಾಗಿದೆ. ಅದನ್ನ ಬ್ಯಾನ್ ಮಾಡಬೇಕು ಅಂತ ಹೈದರಾಬಾದ್ನಲ್ಲಿ ದೊಡ್ಡ ಹೋರಾಟ ನಡೆಯುತ್ತೆ. ಆಗ ಮಾಧವಿಗೆ ದೊಡ್ಡ ಮಟ್ಟದ ಬೆಂಬಲ ನೀಡೋದು ಮುಸ್ಲಿಂ ಸಮುದಾಯದ ಹೆಣ್ಣು ಮಕ್ಕಳೇ. ಅದರಲ್ಲೂ ಕೇಂದ್ರ ಸರ್ಕಾರ ತ್ರಿವಳಿ ತಲಾಖನ್ನ ರದ್ದುಗೊಳಿಸಿದ ಬಳಿಕ ಅಸಾದುದ್ದೀನ್ ಓವೈಸಿ ಇದನ್ನ ಅಸಂವಿಧಾನಿಕ ಅಂತ ಕರೆದಿದ್ರು. ಆಗ ತ್ರಿವಳಿ ತಲಾಕ್ ಕುರಿತು ಜನರಿಗೆ ತಿಳುವಳಿಕೆ, ಜಾಗೃತಿ ಮೂಡಿಸುವ ಕುರಿತು ಮಾಧವಿ ಲತಾ ಅವರು ಅಭಿಯಾನವನ್ನ ಪ್ರಾರಂಭಿಸಿದ್ರು. ಆಗ್ಲೇ ಅಸಾದುದ್ದೀನ್ ಓವೈಸಿಗೆ ಮಾಧವಿ ಲತಾ ಸೆಡ್ಡು ಹೊಡೆದಿದ್ರು. ಈಗ ಅವರಿಗೆ ಬಿಜೆಪಿ ಟಿಕೆಟ್ ನೀಡಿದ್ದು ಚುನಾವಣೆಯ ಕುತೂಹಲ ಜಾಸ್ತಿ ಆಗ್ತಾ ಇದೆ. ಆದ್ರಿಂದ ಓವೈಸಿಗೆ ಟಕ್ಕರ್ ಕೊಡೋದಕ್ಕೆ ಇವರೇ ಸರಿಯಾದ ಅಭ್ಯರ್ಥಿ ಅನ್ನೋ ಲೆಕ್ಕಾಚಾರ ಇಟ್ಕೊಂಡು ಮಾಧವಿ ಲತಾರನ್ನ ಕಣಕ್ಕಿಳಿಸಿದೆ ಬಿಜೆಪಿ. ಕೇವಲ ತ್ರಿವಳಿ ತಲಾಕ್ ವಿಚಾರದಲ್ಲಿ ದನಿ ಎತ್ತಿದ್ರು ಅನ್ನೋ ಕಾರಣಕ್ಕೆ ಮುಸ್ಲಿಂ ಮಹಿಳೆಯರು ಮಾಧವಿಯನ್ನ ಬೆಂಬಲಿಸಲಿಲ್ಲ. ಆ ಬೆಂಬಲಕ್ಕೆ ದೊಡ್ಡ ಕಾರಣವೇ ಇದೆ. ಅದನ್ನ ತಿಳಿದುಕೊಳ್ಬೇಕು ಅಂದ್ರೆ ಮೊದಲು ಮಾಧವಿ ಅವರ ಟ್ರ್ಯಾಕ್ ರೆಕಾರ್ಡ್ ಅನ್ನ ನೋಡ್ತಾ ಹೋಗ್ಬೇಕಾಗತ್ತೆ. 49 ವರ್ಷದ ಮಾಧವಿ ಲತಾ ಮೂರು ಮಕ್ಕಳ ತಾಯಿ. ರಾಜಕೀಯ ಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿ ಪಡೆದಿರೋ ಬಹುಮುಖ ಪ್ರತಿಭೆ. ಎನ್ಸಿಸಿಯಲ್ಲೂ ಕೂಡ ಮಾಧವಿ ಸಕ್ರಿಯವಾಗಿದ್ರು. ವೆರಿಂಚಿ ಆಸ್ಪತ್ರೆಯ ಅಧ್ಯಕ್ಷೆಯಾಗಿರುವ ಇವರು ಉದ್ಯಮದ ಜೊತೆಗೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗಳಿಗೆ ಬೋಧನೆ, ಆರೋಗ್ಯ ಸೇವೆ ಹಾಗೂ ಆಹಾರ ವಿತರಣೆಯ ಮೂಲಕ ಇವರು ಜನಮಾನಸದಲ್ಲಿ ಜಾಗ ಪಡೆದಿದ್ದಾರೆ. ಭರತನಾಟ್ಯ ಪ್ರವೀಣೆಯೂ ಆಗಿರುವ ಇವರು ಹಿಂದೂ ಧರ್ಮದ ಕುರಿತು ಮಾಡುವ ಭಾಷಣಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಇವರಿಗೆ ಹೆಚ್ಚು ಅಭಿಮಾನಿಗಳನ್ನ ನೀಡಿದೆ. ಇವರ ಸಾಮಾಜಿಕ ಕೆಲಸಗಳು ಹಾಗೂ ಚಾರಿಟಿ ಕೇವಲ ಒಂದು ಧರ್ಮಕ್ಕೆ ಮಾತ್ರ ಸೀಮಿತ ಆಗಿರದೆ ಯಾರೆಲ್ಲ ಕಷ್ಟದಲ್ಲಿದ್ದಾರೋ ಅವರನ್ನೆಲ್ಲ ಗುರುತಿಸಿ ಸಹಾಯ ಮಾಡ್ತಾ ಇದ್ದಾರೆ. ಲೋಪಮುದ್ರಾ ಚಾರಿಟಬಲ್ ಟ್ರಸ್ಟ್ ಹಾಗೂ ಲತಾಮಾ ಫೌಂಡೇಶನ್ ಸಂಸ್ಥೆ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳ ಮೂಲಕ ಇವರು ಮಾಡಿರೋ ಸಹಾಯಗಳಿಗೆ ಲೆಕ್ಕವೇ ಇಲ್ಲ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ವರ್ಷಗಳಿಂದ ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿರೋ ಮಾಧವಿ ಲತಾ ಹಲವಾರು ಆರೋಗ್ಯ ಶಿಬಿರಗಳನ್ನ ಆಯೋಜಿಸೋದರ ಜೊತೆಗೆ ಸ್ವಚ್ಛ ಭಾರತ್ ಅಭಿಯಾನದ ಪ್ರೇರಣೆಯಿಂದ 2176 ಶೌಚಾಲಯಗಳನ್ನ ನಿರ್ಮಿಸಿದ್ದಾರೆ. ಇದಲ್ಲದೆ ಸನಾತನ ಧರ್ಮದ ಜಾಗೃತಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಇನ್ನು ಇವರಿಂದ ಸಹಾಯ ಪಡೆದಿರುವವರಲ್ಲಿ ಮುಸ್ಲಿಂ ಮಹಿಳೆಯರ ಸಂಖ್ಯೆಯು ದೊಡ್ಡ ಮಟ್ಟದಲ್ಲಿದೆ. ಇದೇ ಕಾರಣಕ್ಕೆ ಅಪಾರ ಪ್ರಮಾಣದಲ್ಲಿ ಮುಸ್ಲಿಂ ಮಹಿಳೆಯರು ಮಾಧವಿ ಲತಾ ಬೆನ್ನಿಗೆ ನಿಂತಿದ್ದಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ಹೈದರಾಬಾದ್ ಮುಸ್ಲಿಂ ಬಾಹುಳ್ಯವಿರೋ ಕ್ಷೇತ್ರ. ಅಲ್ಲಿ ಓವೈಸಿ ಕುಟುಂಬ ಹೇಗೆ ಬೇರೂರಿದೆ ಅನ್ನೋದನ್ನ ನೋಡಿದ್ರೆ ಅಚ್ಚರಿ ಆಗುತ್ತೆ. ಹೌದು, ಕಳೆದ 4 ದಶಕಗಳಿಂದ ಹೈದರಾಬಾದ್ನಲ್ಲಿ ಓವೈಸಿ ಕುಟುಂಬದ್ದೇ ರಾಜ್ಯಭಾರ ಇರೋದು. 1984ರಲ್ಲಿ ಸಲಾಹುದ್ದೀನ್ ಓವೈಸಿ ಅಂದ್ರೆ ಅಸಾದುದ್ದೀನ್ ಓವೈಸಿ ತಂದೆಗೆ ಹೈದರಾಬಾದ್ ಕ್ಷೇತ್ರ ಸಿಕ್ಕಿತು. ಅದಾದ ಬಳಿಕ ಇಂದಿನ ತನಕ ಅಂದ್ರೆ 2024ರವರೆಗೆ ಸುಮಾರು 40 ವರ್ಷಗಳ ಕಾಲ ಆ ಕ್ಷೇತ್ರ ಇರೋದು ಓವೈಸಿ ಕೈಯಲ್ಲೇ. 2004ರಿಂದ ಹೈದರಾಬಾದ್ ಅನ್ನ ಅಸಾದುದ್ದೀನ್ ಓವೈಸಿ ಪ್ರತಿನಿಧಿಸ್ತಾ ಬಂದಿದ್ದಾರೆ. 2019ರಲ್ಲಿ ಬಿಜೆಪಿ ಅಭ್ಯರ್ಥಿ ಭಗವಂತ್ ರಾವ್ ಹಾಗೂ ಓವೈಸಿ ಮಧ್ಯೆ ಇದ್ದ ವೋಟ್ಗಳ ಡಿಫರೆನ್ಸ್ ಬರೋಬ್ಬರಿ 3 ಲಕ್ಷ.
ಇಷ್ಟೆಲ್ಲ ದೊಡ್ಡ ಮಟ್ಟದಲ್ಲಿ ಓವೈಸಿ ಗೆದ್ದು ಬಂದರೂ ಕೂಡ ಮಾಧವಿ ಲತಾ ಹೆಸರು ಬೆಚ್ಚಿ ಬೀಳಿಸುವಂತೆ ಮಾಡಿದೆ. ಅದಕ್ಕೆ ಕಾರಣ ಹೈದರಾಬಾದ್ ಅಭಿವೃದ್ಧಿಯಲ್ಲಿ ಓವೈಸಿಯ ಶೂನ್ಯ ಸಾಧನೆ. ಎಸ್, ಹೈದರಾಬಾದ್ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ಸ್ವತಃ ಮಾಧವಿ ಲತಾ ಅವರೇ ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿರೋ ಅವರು, ಕಳೆದ ಒಂದು ವರ್ಷದಿಂದ ನಾನು ಕ್ಷೇತ್ರದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿದ್ದೀನಿ. ಈ ಅವಧಿಯಲ್ಲಿ ಪ್ರತಿದಿನ ನಾನು ಎಲ್ಲಾ ಪ್ರದೇಶಗಳಿಗೆ ಭೇಟಿ ನೀಡಿ 11ರಿಂದ 12 ಗಂಟೆಗಳ ಕಾಲ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಏನೂ ಇಲ್ಲ, ಸ್ವಚ್ಛತೆ ಇಲ್ಲ, ಶಿಕ್ಷಣವಿಲ್ಲ, ಮದರಸಾಗಳಲ್ಲಿ ಮಕ್ಕಳಿಗೆ ಆಹಾರವಿಲ್ಲ, ಮುಸ್ಲಿಂ ಮಕ್ಕಳು ಬಾಲ ಕಾರ್ಮಿಕರಾಗ್ತಾ ಇದ್ದಾರೆ, ಹಿಂದೂ ದೇವಾಲಯಗಳು ಮತ್ತು ಮನೆಗಳನ್ನ ಅಕ್ರಮವಾಗಿ ವಶಪಡಿಸಿಕೊಳ್ಳಲಾಗ್ತಾ ಇದೆ ಅಂತ ಮಾಧವಿ ದೂರಿದ್ದಾರೆ. ಅಲ್ಲದೆ ಓಲ್ಡ್ ಸಿಟಿಯು ಕೂಡ ಅತ್ಯಂತ ದಯನೀಯ ಸ್ಥಿತಿಯಲ್ಲಿದೆ. ಇದೆಲ್ಲೋ ಬೆಟ್ಟದ ಮೇಲಿಲ್ಲ ಅಥವಾ ಇದು ಯಾವುದೋ ಬುಡಕಟ್ಟು ಪ್ರದೇಶದಲ್ಲಿಲ್ಲ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶಗಳ ಅನೇಕ ಹೋರಾಟಕ್ಕೆ ಸಾಕ್ಷಿಯಾದ ಹೈದರಾಬಾದ್ನ ಹೃದಯ ಭಾಗದಲ್ಲಿದೆ. ಆದ್ರೆ ಈ ಹೃದಯ ಭಾಗದಲ್ಲಿರೋದು ಕೇವಲ ಬಡತನ ಅಂತ ಮಾಧವಿ ಹೇಳಿದ್ದಾರೆ. ಪ್ರಜಾಪ್ರಭುತ್ವದಲ್ಲಿ 40 ವರ್ಷಗಳಿಂದ ಒಂದು ಕ್ಷೇತ್ರವನ್ನ ಒಬ್ಬರೇ ಹೊಂದಿದ್ರು ಆ ಕ್ಷೇತ್ರ ಎಷ್ಟೊಂದು ಅಭಿವೃದ್ಧಿ ಆಗಬೇಕಿತ್ತು. ಆದ್ರೆ ಇಲ್ಲಿ ಏನೂ ಆಗಿಲ್ಲ ಅಂತ ಮಾಧವಿ ದೂರ್ತಾ ಇದ್ದಾರೆ. ಇನ್ನು ಟಿಕೆಟ್ಗೆ ಯಾವುದೇ ಲಾಬಿ ಮಾಡದೇ ಇದ್ರೂ ತಮಗೆ ಟಿಕೆಟ್ ಸಿಕ್ಕಿರೋ ಬಗ್ಗೆ ಅಚ್ಚರಿ ವ್ಯಕ್ತಪಡಿಸಿದ್ದಾರೆ ಮಾಧವಿ ಲತಾ. ಟಿಕೆಟ್ ಅನೌನ್ಸ್ ಆದ ಬಳಿಕ ಮಾಧವಿ ಹೇಳಿದ ಮೊದಲ ಮಾತೆ ಧರ್ಮೋ ರಕ್ಷತಿ ರಕ್ಷಿತಃ ಅಂತ. ಅಷ್ಟೇ ಅಲ್ಲದೆ ಈಗ ಪೈಪೋಟಿ ಎರಡು ಧರ್ಮಗಳ ಮಧ್ಯೆ ಇರೋದ್ರಿಂದ ಆ ವಿಚಾರದ ಬಗ್ಗೆಯೂ ಕ್ಲಾರಿಟಿ ಕೊಡ್ತಾರೆ ಮಾಧವಿ. ಇಲ್ಲಿರೋ ಸಾಮಾನ್ಯ ಹಿಂದೂ ಅಥವಾ ಮುಸ್ಲಿಂ ಸಮುದಾಯದ ವ್ಯಕ್ತಿಗಳು ನೆಮ್ಮದಿಯ ಜೀವನವನ್ನ ಬಯಸುತ್ತಾರೆ. ಕೋಮು ಗಲಾಟೆಗಳು ನಡೆಯಲಿ ಅಂತ ಯಾರು ಬಯಸೋದಿಲ್ಲ. ಆದ್ರೆ ಇದನ್ನೆಲ್ಲ ಮಾಡಿಸೋದು ಅಧಿಕಾರದಲ್ಲಿರೋ ನಾಯಕರು ಅಂತ ಪರೋಕ್ಷವಾಗಿ ಓವೈಸಿಗೆ ಟಕ್ಕರ್ ಕೊಡ್ತಾರೆ ಮಾಧವಿ. ಅಲ್ಲದೆ ಈ ಬಾರಿ ಹೈದರಾಬಾದ್ನಲ್ಲಿ ಗಲ್ಲಿ ಗಲ್ಲಿಗಳಲ್ಲಿ ನಾನು ಪ್ರಚಾರ ಮಾಡ್ತೀನಿ, ನನ್ನ ಮೇಲೆ ಒಂದು ಕಲ್ಲು ಬಿದ್ರೂ ಅದಕ್ಕೆ ಓವೈಸಿ ಜವಾಬ್ದಾರಿ ಅಂತ ಘಂಟಾಘೋಷವಾಗಿ ಹೇಳಿದ್ದಾರೆ. ಧರ್ಮದ ಹೆಸರು ಹೇಳಿ ಜನರ ಭಾವನೆಗಳ ಜೊತೆ ಆಟ ಆಡದೆ ವೈಯಕ್ತಿಕವಾಗಿ ಇಬ್ಬರು ಕ್ಯಾಂಪೇನ್ ಮಾಡೋಣ, ನಾನಂತೂ ನಮ್ಮ ಧರ್ಮದವರನ್ನ ಪ್ರಚೋದಿಸೋ ಯಾವ ಕೆಲಸವನ್ನು ಮಾಡೋದಿಲ್ಲ ಅಂತ ಹೇಳಿ ಓವೈಸಿಗೆ ಚಾಲೆಂಜ್ ಹಾಕಿದ್ದಾರೆ. ಇದಿಷ್ಟೇ ಅಲ್ಲದೆ ಹೈದರಾಬಾದ್ನಲ್ಲಿ ಬೆದರಿಸಿ ವೋಟ್ ಹಾಕಿಸಿಕೊಳ್ಳೋ ಸಂಪ್ರದಾಯ ಕೂಡ ಇದೆ. ಆದ್ರಿಂದ ಚುನಾವಣಾ ಆಯೋಗ ಸ್ಪೆಷಲ್ ಟಾಸ್ಕ್ ಫೋರ್ಸ್ಗಳನ್ನ ನಿಯೋಜಿಸೋದರ ಜೊತೆಗೆ ವೋಟಿಂಗ್ ನ ಲೈವ್ ಸ್ಟ್ರೀಮ್ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ. ಸುಮಾರು 1996 ಬೂತ್ಗಳಲ್ಲಿ ಗೂಂಡಾಗಿರಿ ನಡೆಯೋ ಬಗ್ಗೆ ಮಾಹಿತಿ ಇದ್ದು ಅಲ್ಲಿಗೆ ಸ್ಪೆಷಲ್ ಟಾಸ್ಕ್ ಫೋರ್ಸ್ ನೇಮಿಸಿ ಅಂತ ಗೃಹ ಸಚಿವ ಅಮಿತ್ ಶಾರಲ್ಲಿ ಕೇಳಿಕೊಂಡಿದ್ದಾರೆ. ಪ್ರತಿ ಬಾರಿ ಓವೈಸಿ ಗೆಲ್ತಾ ಇರೋದ್ರಿಂದ ಮುಸ್ಲಿಂ ಪ್ರಾಬಲ್ಯದಿಂದ ಗೆಲುವು ಅಂತ ಎಲ್ಲರೂ ಅಂದುಕೊಂಡಿದ್ದಾರೆ. ಆದ್ರೆ ಇಲ್ಲಿ 2 ಲಕ್ಷ ಫೇಕ್ ವೋಟರ್ಸ್ ಇದ್ದು ಅದನ್ನ ಡಿಲೀಟ್ ಮಾಡಿಸಬೇಕು ಅಂತ ಕೇಂದ್ರಕ್ಕೆ ಮನವಿ ಮಾಡಿದ್ದಾರೆ. ಅಲ್ಲದೆ ಓವೈಸಿಯಿಂದ ಯಾವೆಲ್ಲ ಕುಟುಂಬಗಳಿಗೆ ಅನ್ಯಾಯ ಆಗಿದೆಯೋ ಅವರೆಲ್ಲರ ವೋಟ್ ನನಗೆ ಬಂದೇ ಬರುತ್ತೆ ಅಂತ ಓವೈಸಿಗೆ ಟಕ್ಕರ್ ಕೊಟ್ಟಿದ್ದಾರೆ. ಸಿಎಎ ಬಗ್ಗೆಯೂ ಮಾತನಾಡಿರೋ ಅವರು ಇದರಿಂದ ಭಾರತದ ಯಾವ ಮುಸ್ಲಿಮರಿಗೂ ತೊಂದರೆ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸಿದ್ದಾರೆ. ಸದ್ಯ ಮಾಧವಿ ಲತಾರಿಗೆ ಟಿಕೆಟ್ ನೀಡಿದ್ದು ಓವೈಸಿ ಬಳಗಕ್ಕೆ ಟೆನ್ಷನ್ ಹೆಚ್ಚಿಸಿದೆ.
ಒಂದು ವೇಳೆ ವೋಟಿಂಗ್ ಪಾರದರ್ಶಕವಾಗಿ ನಡೆದರೆ ಓವೈಸಿ ಸೋಲ್ತಾರೆ ಅನ್ನೋ ಮಾತು ದಟ್ಟವಾಗ್ತಾ ಇದೆ. ಅಭಿವೃದ್ಧಿ ಮಾಡಿಲ್ಲ ಅನ್ನೋ ದೊಡ್ಡ ಆರೋಪದ ಜೊತೆಗೆ ಮಾಧವಿ ಸಮಾಜ ಸೇವೆಗಳಲ್ಲಿ ಜನಜನಿತ ಆಗಿರೋದ್ರಿಂದ ಹೈದರಾಬಾದ್ ಸೀಟ್ ದೇಶಾದ್ಯಂತ ಕುತೂಹಲವನ್ನ ಕೆರಳಿಸಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.